ಸಿಕ್ಕಾಪಟ್ಟೆ ಇದೆ, ಸಮಸ್ಯೆಗಳಂತೂ ನೂರಾರು ಇದೆ ಮೇಡಮ್. ಕನ್ನಡ ಚಿತ್ರರಂಗದಲ್ಲಿ ಪ್ರೊಡ್ಯೂಸರ್ಗಳಿಗೆ ಮೀಟರ್ ಬಡ್ಡಿ ಕಾ ಕಾಟ ಇದೆ, ಒಂದು ಗ್ಯಾಂಗೇ ಇದೆ. ಎಲ್ಲಿ ತಿರುಗಿ ರಾಕ್ಲೈನ್ ವೆಂಕಟೇಶ್ ಹೆಸರು ಹೇಳ್ತಾರೆ, ಗೊತ್ತಿಲ್ಲ. ರಾಕ್ಲೈನ್ ವೆಂಕಟೇಶ್ ಅವರೇ, ದಯವಿಟ್ಟು ನೀವು ಕ್ಲಿಯರ್ ಮಾಡಬೇಕು. ನೀವು ಯಾರೋ ನಾಯ್ಡು ಗ್ಯಾಂಗು, ತೆಲುಗು ಗ್ಯಾಂಗ್ ಇಟ್ಕೊಂಡು ಅಲ್ಲಿ ಯಾರೋ ಕಾಂಟ್ರಾಕ್ಟ್ ಗ್ಯಾಂಗ್ ಇಟ್ಕೊಂಡು ಬಡ್ಡಿ ವ್ಯವಹಾರ ಮಾಡಿಸ್ತಾ ಇದ್ರಂತೆ. ಎ ಮಂಜು ಹೆಸರು ಓಡಾಡ್ತಾ ಇದೆ, ಗೊತ್ತಿಲ್ಲ. ಇದು ಒಂದ್ ಸೆಕೆಂಡ್ ಕ್ವಶನ್ ಮಾರ್ಕು. ರಾಕ್ಲೈನ್ ವೆಂಕಟೇಶು ಮತ್ತು ಎ ಮಂಜು ಮೇಲೆ ಕ್ವಶನ್ ಮಾರ್ಕು. ಅಲ್ಲಿ ಬಡ್ಡಿ ಮೀಟರ್ ದಂಧೆ ನಡೀತಾ ಇದೆಯಂತೆ, ಅದರಿಂದ ಸಾಕಷ್ಟು ಜನ ನೇಣಾಕಂಡು ಸಾಯ್ತಾ ಇದ್ದಾರಂತೆ. ಗುರುದು ಕೂಡ ಹಂಗೇನೆ, ಯಾರೋ ಮೂರು ಕೋಟಿ ದುಡ್ಡು ಕೊಟ್ಟಿದ್ರು ಮೀಟರ್ ಬಡ್ಡಿಯಿಂದ ನೇಣಾಕಂಡ ಗುರು ಅಂತ ಅದು ಕೂಡ ಬರ್ತಾ ಇದೆ. I don't know to what extent, but ಈ ಫೈನಾನ್ಷಿಯಲ್ ದಂಧೆಗೆ ಒಂದು ಬ್ರೇಕ್ ಹಾಕಬೇಕು ಸರ್ಕಾರ. ಒಂದು I think ಒಂದು ಸಾವಿರ ಕೋಟಿ, ಎರಡು ಸಾವಿರ ಕೋಟಿ ಒಂದು ಅಟ್ಲೀಸ್ಟ್ ಒಂದು ಮೆಗಾ ಪ್ರೊಡಕ್ಷನ್ ಹೌಸನ್ನು ಸರ್ಕಾರನೇ ಸೆಟಪ್ ಮಾಡಿ ಒಂದು ಕಮ್ಮಿ ರೇಟಲ್ಲಿ ಬಡ್ಡಿ ಕೊಟ್ಟರೆ ಈ ಮೀಟ್ರ್ ದಂಧೆಗೆ ಹೆಂಗಿರೋ ನೀವು ಡಾಕ್ಯುಮೆಂಟ್ಸ್ ಇದ್ರೆ ಲೋನ್ ಕೊಡೋದು. ಒಂದು ಶಾರ್ಟ್ ಟರ್ಮ್ ಲೋನ್ಗಳನ್ನು ಬ್ಯಾ ಇದಕ್ಕೆ ಫಿಲಮನ್ನು I think promote ಮಾಡೋಕ್ಕೆ ಸರ್ಕಾರನೇ ಒಂದು ಸೆಟಪ್ ಮಾಡಿದ್ರೆ I think that will solve all these problems. And ಹೆಣ್ಮಕ್ಳ ಈ ಒಂದು ಏನಿದೆ ಫೈರ್ ಕಮಿಟಿಗೆ ಸಾಧ್ಯವಾದ್ರೆ ಸಿದ್ದರಾಮಯ್ಯರು ನನ್ನನ್ನೇ ಚೇರ್ಮನ್ ಮಾಡಿದ್ರೆ ಎಲ್ಲ ಇಲಿಗಳನ್ನ ಹಿಡ್ಕೊಂಬಂದು ಬೋನಲ್ಲಿ ಹಾಕ್ತೀನಿ ಸರ್. ಇದು ಏನು ಮ ಕೋರ್ಟ್ ಯಾಕೆ ಬೇಲ್ ಕೊಡಬಾರ್ದು ಅನ್ನೋದಕ್ಕೆ ಕಾರಣ, ನಿರ್ದಿಷ್ಟವಾದ ಕಾರಣ ಅಂತಂದರೆ ತುಂಬ ಹೀನಿಯಸ್ ಕ್ರೈಮ್ ಇದು. If you see the scenes of a crime and the photos of the victim, ಅದು ನಿಜವಾಗ್ಲೂ ನಿದ್ದೆ ಮಾಡ ನಿದ್ದೆ ಮಾಡೋಕ್ಕಾಗೋದಿಲ್ಲ. So it's a very I think ಒಂದು ಮೀಡಿಯಾ ಟ್ರಯಲ್ ನಡೆಸಿದಂಥ ಕೇಸ್ ಆದ್ರಿಂದ ಜನ ಇದನ್ನು ನೋಡಿದ್ದಾರೆ, ಭಯ ಬಿದ್ದಿದ್ದಾರೆ. ಸಿ, ಅವರ ಫ್ಯಾನ್ಸ್ ಇದ್ದಾರೆ, ಅವ್ರು ಏನು ತಪ್ಪು ಮಾಡಿದ್ರು ಕೂಡ ಅದನ್ನು ವಹಿಸ್ಕೊಳ್ಳೋಂಥ ಫ್ಯಾನ್ಸ್ ಇದೆ. That's a different segment. There is a segment, ಸಮಾಜದಲ್ಲಿ ಮೇಜರ್ ಸೆಗ್ಮೆಂಟು ಭಯ ಬಿದ್ದಿದ್ದಾರೆ. ಒಬ್ಬ ನಟನಾಗಿ ಈತ ಕೊಲೆ ಮಾಡಿದ್ದು ಅಥವಾ ಮಾಡಿಸಿದ್ದು ಅಥವಾ ಆರೋಪ ಹೊತ್ತಿರೋದು ಅಥವಾ ಆ ಒಂದು ಕಸ್ಟಮೈಸ್ಡ್ ಫಿಲ್ಮ್ ಏನಿದೆ ಅದು ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ? ಇಂಥವನಿಗೆ ಬೇಲ್ ಕೊಟ್ಟರೆ ಎಲ್ಲೋ ಒಂದು ಕಡೆ ನಾಳೆ ದಿವಸ ಇನ್ನೊಂದಷ್ಟು ಜನ ಕೊಲೆಗಳು ಮಾಡಿದ್ರೆ ಅದಕ್ಕೂ ಕೂಡ ಎಲ್ಲೋ ಒಂದು ಕಡೆ ನೀರು ಹಾಕ್ದಂಗೆ ಆಗುತ್ತೆ, ರೆಕ್ಕೆಗೆ ನೀರು ಹಾಕ್ದಂಗೆ ಆಗುತ್ತೆ ಅಂತ ಅನ್ಸಿದ್ರೆ ಕನಿಷ್ಠ ನನ್ನ ತಿಳಿದ ಮಟ್ಟಿಗೆ ಎರಡು ವರ್ಷ ಬೇಲಂತೂ ಸಿಗಲ್ಲ ದರ್ಶನ್ಗೆ. ಇದೇನು ನಡೀತದೆ ಹೈಕೋರ್ಟಲ್ಲಿ, it it is just once again ನನ್ನ ತಿಳಿದ ಮಟ್ಟಿಗೆ I am not a judge also, but ನಮಗಿರೋ ಅನುಭವದಲ್ಲಿ ಈ ಕೇಸಲ್ಲಿ ಬೇಲ್ ಆಗಲ್ಲ, ಅಷ್ಟು ಈಸಿಯಾಗಿ ಬೇಲ್ ಆಗಲ್ಲ. ಆಮೇಲೆ ಬೇಲ್ ಆಗಬಾರ್ದು. ಕಾರಣ ಯಾಕೆ ಅಂತಂದರೆ ಇದು ಕೊಲೆ. ಆಮೇಲೆ ಆ ಹೆಣ್ಣು ಮಗಳಿಗೆ ಗರ್ಭಿಣಿಯಾಗಿದ್ಲು. ಆ ಸಮಾಜಕ್ಕೆ ನಾವೇನು ಮೆಸೇಜ್ ಕೊಡ್ತಾ ಇದ್ದೀವಿ? ಆ ಕೊಲೆ ಆದಾಗ ಆಕೆ ಐದು ತಿಂಗಳ ಗರ್ಭಿಣಿ, ಮಗು ಹೊರಗಡೆ ಬಂದಿದೆ, ಆ ಮಗುಗೆ ತಂದೆ ಗೊತ್ತಿಲ್ಲ, ತಂದೆ ಮೇಲಕ್ಕೆ ಹೋಗಿದ್ದಾನೆ. ಇವತ್ತು ಬೇಲ್ ಕೊಟ್ಟರೆ what is a message, what are we giving to the society? ಸೊಸೈಟಿಗೆ ನಾವೇನು ಮೆಸೇಜ್ ಕೊಡ್ತಾ ಇದ್ದೀವಿ ಅಂದರೆ, ಕೊಲೆಗಾರನ ದುಡ್ಡಿದ್ರೆ, ಅವನೊಬ್ಬ ಸ್ಟಾರ್ ಆಗಿದ್ರೆ ಒಳ್ಳೊಳ್ಳೆ ಲಾಯರ್ಗಳನ್ನ ಇಟ್ಕೊಂಡು ಒಳ್ಳೊಳ್ಳೆ ಫೀಸ್ಗಳು ಕೊಟ್ಕೊಂಡು ಹೊರಗಡೆ ಕರ್ಕೊಂಬತ್ತೀವಿ, ಅವ್ರನ್ನ ಮೆರೆಸ್ತೀವಿ ಅನ್ನೋ ಮೆಸೇಜ್ ಕೊಟ್ಟಂಗಾಗುತ್ತೆ. ಖಂಡಿತವಾಗಿ ಜುಡಿಷಿಯರಿ ಇದಕ್ಕೆ ಅವಕಾಶ ಕೊಡಲ್ಲ. Judiciary is very very I think supports society. ಹಂಗಾಗಿ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಬೇಲ್ ಕೊಡಲ್ಲ ಅಂತ ನನಗನ್ಸುತ್ತೆ.